ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಡಾಕ್ಟರ್ BR Ambedkar ಅವರ ಪುತ್ಥಳಿ ಮುಂದೆ, ಅವರ ಪ್ರತಿಮೆಯ ಮುಂದೆ ಈ ನಾಡಿಗೆ, ಈ ದೇಶಕ್ಕೆ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೇವೆ. ಯಾಕೆ ಅಂದರೆ ಕೋಲ್ಕತ್ತಾದಲ್ಲಿ ಮೊನ್ನೆ ಮಹಿಳಾ ವೈದ್ಯರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿರೋದು ಅಕ್ಷಮ್ಯ ಅಪರಾಧ. ನಾವೆಲ್ಲ ಭಾರತೀಯರಾಗಿ ತಲೆ ತಗ್ಗಿಸುವಂಥ ಕೃತ್ಯ, ಹೀನಾಯ ಕೃತ್ಯ. ಆದ್ದರಿಂದ ಯಾರೆಲ್ಲ ಕೊಲೆ ಮಾಡ್ತಾ ಇದ್ದಾರೆ, ಅತ್ಯಾಚಾರ ಮಾಡ್ತಾ ಇದ್ದಾರೆ, ಇಂಥ ಪಾಪಿಗಳನ್ನ ಗುಂಡಿಟ್ಟು ಸಾಯಿಸಬೇಕು, ಗುಂಡಿಟ್ಟು ಸಾಯಿಸಬೇಕು ಅಥವಾ ಸಾರ್ವಜನಿಕರ ಹಿತಾಸಕ್ತಿಗೆ ವಹಿಸಬೇಕು. ಸಾರ್ವಜನಿಕರಿಗೆ ಬಿಟ್ಬಿಡಿ ಅಥವಾ ಗುಂಡಿಟ್ಟು ಕೊಲ್ಲಿ. ಈ ಎರಡು ಕಾನೂನನ್ನ ಸಂವಿಧಾನಬದ್ಧವಾಗಿ ಪ್ರತಿದಿನ ಅತ್ಯಾಚಾರಗಳು, ಅನ್ಯಾಯಗಳು, ಅಕ್ರಮಗಳು, ಕೊಲೆಗಳು ನಡೀತಿರೋದು ನೋಡಿದ್ರೆ ಇದೆಲ್ಲ ಸಂವಿಧಾನ ವಿರೋಧಿ ಕೃತ್ಯಗಳು ಹಾಗೂ ದೇಶದ್ರೋಹಿ ಕೃತ್ಯಗಳು. ಇಂಥ ಕೃತ್ಯವೆಸಗುವಂತ ಪಾಪಿಗಳನ್ನ ಗುಂಡಿಟ್ಟು ಸಾಯಿಸಬೇಕು ಅಂತ ಈ ನಮ್ಮ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಒಟ್ಟಾಗಿ ಈ ಒಂದು ಎರಡು ಕಾನೂನುಗಳನ್ನ ಜಾರಿ ಮಾಡಬೇಕಾಗಿದೆ. ಅತ್ಯಾಚಾರಿಗಳನ್ನ, ಕೊಲೆಗಡಕರನ್ನ ಗುಂಡಿಟ್ಟು ಸಾಯಿಸಿ ಅಥವಾ ಸಾರ್ವಜನಿಕರ ಹಿತಾಸಕ್ತಿ ಬಿಡಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸರ್ಕಾರವನ್ನ ಹಾಗೂ ಕೇಂದ್ರ ಸರ್ಕಾರವನ್ನ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತಾ ಇದ್ದೇವೆ. ಇವು ನಮ್ಮ ಮೌನ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಪ್ರಧಾನಮಂತ್ರಿಗಳೇ, ಇನ್ನು ಮುಂದೆ ನೀವು ಇಂಥ ಕಾನೂನುಗಳನ್ನ ತರಲಿಲ್ಲ ಅಂದ್ರೆ ಯಾವುದೇ ಸಭೆ ಸಮಾರಂಭಗಳಲ್ಲಿ ಅಂಬೇಡ್ಕರ್ ಅವ್ರ ಕುರಿತು, ಬಸವಣ್ಣವ್ರ ಕುರಿತು, ಸ್ವಾಮಿ ವಿವೇಕಾನಂದ ಅವ್ರ ಕುರಿತು ನೀವು ಯಾರೂ ಸಹ ಭಾಷಣಗಳು ಮಾಡಬೇಡಿ. ವೇದಿಕೆಗಳ ಮೇಲೆ ಮಾಡುವಂಥ ಭಾಷಣಗಳು ನಿಜ ರೂಪಕ್ಕೆ ಬಂದ ಬಡ ಜೀವಗಳಿಗೆ ಅದು ಆಶ್ರಯ ಆಗಬೇಕು ಅಂದ್ರೆ ಇವೆರಡು ಅತ್ಯಾಚಾರಿಗಳು ಹಾಗೂ ಕೊಲೆಗಡಕರನ್ನ ಗುಂಡಿಟ್ಟು ಸಾಯಿಸುವಂತ ಕಾನೂನನ್ನು ತರಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ರಾಜ್ಯ ಸರ್ಕಾರವನ್ನ ಹಾಗೂ ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡುವುದರ ಮೂಲಕ ನಮ್ಮ ಆಗ್ರಹಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಬಟನ್ ಮಾತ್ರ ಮರಿಬೇಡಿ.